ಹಿರಿಯ ಸಾಹಿತಿ sl ಭೈರಪ್ಪನವರು ತಮ್ಮ 94ನೇ ವಯಸ್ಸಲ್ಲಿ ವಿಧಿವಶರಾಗಿದ್ದಾರೆ. ಬೆಂಗಳೂರಿನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ನಿಧನರಾದರು ಅವರು. ಮಧ್ಯಾಹ್ನ 2:38 ಹೃದಯ ಸ್ತಂಭನದ ಕಾರಣದಿಂದಾಗಿ ಅವರು ತೀರಿಕೊಂಡಿದ್ದಾರೆ. ಅವರ ಹೃದಯ ಬಡಿಯುವುದನ್ನು ಇವತ್ತು ಮಧ್ಯಾಹ್ನ 2:38 ನಿಲ್ಲಿಸಿತು. ಬೆಂಗಳೂರಲ್ಲೇ ಇದ್ದರು ಭೈರಪ್ಪನವರು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಮರೆವಿನ ಕಾಯಿಲೆ ಅವರನ್ನು ಬಾಧಿಸ್ತಾ ಇತ್ತು. ಹುಟ್ಟೂರು ಹಾಸನದ ಸಂತೇಶ್ವರದಲ್ಲಿ ನೀರವ ಮೌನ ಇದೆ. ಇತ್ತ ಮೈಸೂರಿನ ನಿವಾಸದಲ್ಲಿಯೂ ಕೂಡ ನೀರವ ಮೌನ ಆವರಿಸಿದೆ. sl bhyrappa ಅವರಿಗೆ ಅಚ್ಚುಮೆಚ್ಚಾಗಿದ್ದಂಥ ಹುಟ್ಟೂರದು. ಇತ್ತೀಚೆಗಷ್ಟೇ ಸಂತೇಶ್ವರ ಗ್ರಾಮದವರಿಂದ ಅವರಿಗೆ ಸನ್ಮಾನ ಕೂಡ ಮಾಡಲಾಗಿತ್ತು. ಕೆರೆ ಅಭಿವೃದ್ಧಿಗೊಳಿಸಿ ಗ್ರಾಮದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ರು ಭೈರಪ್ಪನವರು. sl bhyrappa ಅವರ ನಿಧನಕ್ಕೆ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ನರೇಂದ್ರ ಮೋದಿ ಅವರು, HD ದೇವೇಗೌಡರು, ಸಿದ್ದರಾಮಯ್ಯ ಅವರು ಸೇರಿದಂತೆ ಹಲವು ಗಣ್ಯರು ಸಂತಾಪ ಹೇಳಿದ್ದಾರೆ.
ಭೈರಪ್ಪನವರ ನಿಧನದಿಂದ ಕನ್ನಡ ಸಾಹಿತ್ಯದಲ್ಲಿ ಒಂದು ದಿಗ್ಗಜರನ್ನ ಕಳ್ಕೊಂಡು ಆಗುವಂಥ ನೋವಾಗಿದೆ. ಸಂಪೂರ್ಣವಾದ ಜೀವನ ಅವ್ರು ನಡೆಸಿದರು. ಕನ್ನಡ ಸಾಹಿತ್ಯಕ್ಕೆ ಅವರು ಕೊಟ್ಟಿರುವ ಸಾಹಿತ್ಯ ಅಪಾರ ಮತ್ತು ವಿವಿಧಮಯ ಇತ್ತು. ನನಗೆ ಭೈರಪ್ಪನವ್ರ ಪರಿಚಯ ನನಗೆ 11 ವರ್ಷದವಳಿದ್ದಾಗಿನಿಂದ ಕಳೆದ 64 ವರ್ಷಗಳಿಂದ ನಾನು ಅವ್ರನ್ನ ಬಲ್ಲೆ. ಅವರು ನಮ್ಮ ಹುಬ್ಬಳ್ಳಿಯಲ್ಲಿ ಕಾಡಸಿದ್ದೇಶ್ವರ ಕಾಲೇಜಿನ ಲೆಕ್ಚರರ್ ಆಗಿ 60-61ನೇ ಇಸ್ವಿಯಲ್ಲಿ ಅವರು ಹುಬ್ಬಳ್ಳಿಗೆ ಬಂದಿದ್ದರು. ನಮ್ಮ ಮನೆ ಹಿಂದ್ಗಡೆ ಇರ್ತಿದ್ರು. ಆವಾಗಲೇ ಅವರು ಧರ್ಮಶ್ರೀ ಬರೆದಿರೋದು.
ಈಗಾಗಲೇ ತಮ್ಮೆಲ್ಲರಿಗೂ ಡಾಕ್ಟರ್ sl Bhyrappa ಅವರ ನಿಧನ ವಾರ್ತೆ ತಲುಪಿರುತ್ತೆ ಅಂತ ಅಂದ್ಕೋತೀನಿ. ಕೆಲವು ತಿಂಗಳುಗಳಿಂದ ಅವರು ಬೆಂಗಳೂರಲ್ಲಿದ್ದರು. ಈ ನಿನ್ನೆ ಇವತ್ತು ಕಾರ್ಡಿಯಾಕ್ ಅರೆಸ್ಟಿಂದ ನಿಧನರಾಗಿದ್ದಾರೆ. ಭೈರಪ್ಪನವ್ರ ಬಗ್ಗೆ ಹೇಳ್ತಾನೆ ಹೋಗಬಹುದು. ಸಾರಸ್ವತ ಲೋಕದ ದಿಗ್ಗಜ. ಅವರ ಕಾದಂಬರಿಗಳ ಮೂಲಕ, ಅವರ ಬರವಣಿಗೆಯ ಮೂಲಕ, ಅವರ ಸಂಶೋಧನೆಯ ಮೂಲಕ, ಅವರ ಅನುಭೂತಿಯನ್ನು ಸರಳ ರೀತಿಯಲ್ಲಿ ಬರ್ಕೊಂಡಿದ್ರ ಮೂಲಕ ಕೋಟ್ಯಾಂತರ ಕನ್ನಡಿಗರ ಜನಮಾನಸವನ್ನು ತಲುಪಿದ್ದಾರೆ. ಅದ್ರ
ಕನ್ನಡ ಸಾರಸ್ವತ ಲೋಕದ ದಿಗ್ಗಜ, ಸರಸ್ವತಿ ಪುತ್ರ, ಬಹುಶಃ ಕರ್ನಾಟಕ ಸಾರಸ್ವತ ಲೋಕದಲ್ಲಿ ಅತ್ಯಂತ ಜನಪ್ರಿಯ ಸಾಹಿತಿ ಅಂದ್ರೂ ಕೂಡ ತಪ್ಪಾಗಲಾರದು. sl ಭೈರಪ್ಪನವರು ಇವತ್ತು ಬೆಳಗ್ಗೆ ನಮ್ಮನ್ನು ಅಗಲಿದ್ದಾರೆ. ಅವರ ಪಾರ್ಥಿವ ಶರೀರ ರಾಷ್ಟ್ರೋತ್ಥಾನ ಹಾಸ್ಪಿಟಲಲ್ಲಿದೆ. ನಾಳೆ ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತೆ.
ಅಲ್ಲಿ ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ. 1 ಗಂಟೆ ನಂತರ ಮೈಸೂರಿಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಮೈಸೂರಿನ ಬಹುಶಃ ಕಲಾಮಂದಿರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅಲ್ಲಿ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಅಲ್ಲಿ 3 ಗಂಟೆಯಿಂದ ಸಂಜೆ 6:30ವರೆಗೂ ಕೂಡ ಅಲ್ಲಿರುತ್ತೆ. ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರದಲ್ಲಿ ಅವರಿಗೆ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ, ಅಗ್ನಿಸ್ಪರ್ಶವನ್ನು ಮಾಡಲಾಗುತ್ತೆ. ಇದಿಷ್ಟು ವಿಚಾರವನ್ನು.
ಸಕಲ ಸರ್ಕಾರಿ ಗೌರವಗಳೊಂದಿಗೆ ಶುಕ್ರವಾರ SL ಭೈರಪ್ಪನವರ ಅಂತ್ಯಕ್ರಿಯೆ ನೆರವೇರಲಿದೆ. ಅಧಿಕೃತವಾಗಿ ಆದೇಶ ಕೂಡ ಹೊರಬಿದ್ದಿದೆ. ರಾಜ್ಯ ಸರ್ಕಾರ ಈ ಒಂದು ಆದೇಶವನ್ನು ಹೊರಡಿಸಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾಳೆ ಬೆಳಗ್ಗೆ 8 ಗಂಟೆಯಿಂದ ಸಾರ್ವಜನಿಕರು ದರ್ಶನ ಮಾಡಬಹುದಾಗುತ್ತೆ. ಭೈರಪ್ಪನವರ ಸಾಹಿತ್ಯ ಕೃಷಿಯಿಂದ ಪ್ರೇರಣೆ ಪಡೆದುಕೊಂಡಂತಹ ಆ ಸಾಹಿತ್ಯ ಕೃಷಿಯನ್ನು ಅನುಭವಿಸಿದಂತಹ, ಆನಂದಿಸಿದಂತಹ ದೊಡ್ಡ ಓದುಗ ವರ್ಗ ಅವರಿಗೆ ಇದೆ. ಸೊ ಅಂಥ ಓದುಗ ವರ್ಗ ನಾವು ಹೇಗೆ ಭೈರಪ್ಪನವ್ರನ್ನ ನೋಡೋದು? ಕಡೇ ಬಾರಿಗೆ ನಾವೆಲ್ಲ ಓದಿಸಿದ, ನಮ್ಮನ್ನೆಲ್ಲ ತುಂಬ ಓದಿದಂತಹ, ನಮ್ಮನ್ನು ರಂಜಿಸಿದ, ನಮ್ಮನ್ನು ತುಂಬ ಕುತೂಹಲ ಭರಿತರನ್ನಾಗಿ ಮಾಡಿದ, ಆಶ್ಚರ್ಯಚಕಿತರನ್ನಾಗಿ ಮಾಡಿದಂತಹ, ಸುಲಭವಾಗಿ ಓದಿಸ್ಕೊಂಡು ಹೋದಂಥ ಒಬ್ಬ ವ್ಯಕ್ತಿಯನ್ನು ನಾವು ನೋಡಲೇ ಇಲ್ವಲ್ಲ. ಅನೇಕರು ನೋಡಿರ್ಲಿಕ್ಕಿಲ್ಲ, ಕೃತಿಗಳು ಓದಿರ್ತಾರೆ, ಕೃತಿಗಳ ಮೂಲಕ ಒಳಗಡೆ ಇಳಿದಿರಬಹುದು ಭೈರಪ್ಪನವರು, ಓದಿಲ್ವಲ್ಲ, ಅಂದರೆ ನೋಡಿಲ್ವಲ್ಲ. ಅವ್ರಿಗೇನೆಂದರೆ ನಾಳೆ ಅಂತ ಒಂದು ಅವಕಾಶ ಇರುತ್ತೆ ಬೆಂಗಳೂರಿಗರಿಗೆ. ನಾಳೆ ಬೆಳಗ್ಗೆ 8 ಗಂಟೆಯಿಂದ ಸಾರ್ವಜನಿಕರಿಗೆ ದರ್ಶನಕ್ಕೆ ವ್ಯವಸ್ಥೆ ಇದೆ. ಮಧ್ಯಾಹ್ನದ ನಂತರ ಪಾರ್ಥಿವ ಶರೀರ ಮೈಸೂರಿಗೆ ರವಾನೆಯಾಗಲಿದೆ. ಮೈಸೂರಲ್ಲಿಯೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. sl bhyrappa ಅವರ ಮಕ್ಕಳು ವಿದೇಶದಲ್ಲಿದ್ದಾರೆ. ವಿದೇಶದಿಂದ ಬಂದ ನಂತರ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಮೈಸೂರಲ್ಲಿ ಅಂತ್ಯ ಸಂಸ್ಕಾರ ಅಂತ ಹೇಳಲಾಗಿದೆ. ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿರ್ತಕ್ಕಂಥ ಚಿತಾಗಾರದಲ್ಲಿ ಅವರ ಅಂತ್ಯ ಸಂಸ್ಕಾರ ನೆರವೇರ್ತಾ ಇದೆ.